ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ರೈತರ ಪರಿಸ್ಥಿತಿ, ಎಲ್ಲೋ ಒಂದು ಕಡೆ ಈರುಳ್ಳಿ ಬೆಲೆ ಎಷ್ಟು ಗಗನಕ್ಕೇರಿದೆ, ಎಷ್ಟು ಇಳಿಕೆ ಆಗಿದೆ, ಎಲ್ಲವೂ ನಮ್ಮ ರೈತನಿಗೆ ಗೊತ್ತು. ಇವತ್ತು ರೈತ ಬೆಳೆದಂಥ ಬೆಳೆಗೆ ಇವತ್ತು ಸೂಕ್ತ ಬೆಲೆ ಇಲ್ಲ. ಇವತ್ತು ದಳ್ಳಾಳಿಗಳ ಹಾಹಾಕಾರ ಇವತ್ತು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ, ಆ ಬೆಂಗಳೂರು ಒಂದು ನಗರದಲ್ಲಿ ಇವತ್ತು ಮೂಟೆಗಟ್ಟಲೆ, ಒಂದು ಮೂಟೆ ರೈತರಿಂದ ತೆಗೆದುಕೊಳ್ಳೋದು 100 ರೂಪಾಯಿ, ಅದೇ ಬೆಂಗಳೂರಲ್ಲಿ ಮಾರುವಂಥದ್ದು ಕೆ ಜಿಗೆ 50 ರೂಪಾಯಿ. ಎಷ್ಟಾಯಿತು? ಇವತ್ತು ಜನ ನೀವು ಎಲ್ಲ ಅರ್ಥ ಮಾಡ್ಕೋಬೇಕು, ರಾಜ್ಯದಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದೆ. ಇವತ್ತು ರೈತನ ಒಂದು ಗೋಳು ಕೇಳುವಂಥ ಕೃಷಿ ಮಂತ್ರಿಗಳು ಏನು ಮಾಡ್ತಿದ್ದಾರೆ? ಇವತ್ತು ಕೃಷಿ ಮಂತ್ರಿಗಳು ಇವತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಅಲ್ಲಿನ ಉಳ್ಳಾಗಡ್ಡಿ, ಅಲ್ಲಿ ಬೆಳೆಯುವಂಥ ಈರುಳ್ಳಿಯನ್ನು ಕೇಳುವಂಥವ್ರಿಲ್ಲ. ಎಲ್ಲೋ ಒಂದು ಕಡೆ ಇವತ್ತು ರೈತ ಇವತ್ತು ಬೆಳೆದಂಥ ಬೀದಿಲಿ ಇವತ್ತು ಹಾಕುವಂಥ ಪರಿಸ್ಥಿತಿ ಆಗಿದೆ. ಎಕರೆಗೆ 4 ಎಕರೆ 5 ಎಕರೆಗೆ 5-5 ಲಕ್ಷ 6 ಲಕ್ಷ ಖರ್ಚು ಮಾಡಿ ಇವತ್ತು ಬೀದಿಗೆ ಬರುವಂಥ ಪರಿಸ್ಥಿತಿ ಆಗಿದೆ. ಎಲ್ಲೋ ಒಂದು ಕಡೆ ಇವತ್ತು ರೈತನ ಗೋಳು, ನಾನು ಉತ್ತರ ಕರ್ನಾಟಕದ ಭಾಗಕ್ಕೆ ಪ್ರವಾಸ ಕೊನೆ ಒಂದು 15 ದಿನದಲ್ಲಿ ಪ್ರವಾಸ ಹೋದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ರೈತರ ಕಷ್ಟಗಳನ್ನ ಕೇಳಬೇಕು, ಅಲ್ಲಿನ ರೈತರನ್ನ ಉರಿದುಂಬಿಸಬೇಕು, ಅಲ್ಲಿನ ರೈತನ ಸಮಸ್ಯೆ ಏನು, ಅಲ್ಲಿ ರೈತನ ಪರಿಸ್ಥಿತಿ ಏನೇನಾಗಿದೆ, ಅಲ್ಲಿನ ಭೂಮಿ ಏನು, ಅಲ್ಲಿನ ಭೂಮಿನ ಫಲವತ್ತೇನು, ಎಲ್ಲೋ ಒಂದು ಕಡೆ ಅಧ್ಯಯನ ಮಾಡಬೇಕು ಅಂತೇಳಿ, ಎಲ್ಲೋ ಒಂದು ಕಡೆ ತಿಳ್ಕೊಬೇಕು, ನನ್ನ ರೈತನ ಸಮಸ್ಯೆಯನ್ನು ಸರ್ಕಾರಕ್ಕೆ ಜಾಗೃತಿ ಮೂಡಿಸಬೇಕು ಅಂತೇಳಿ ಅಲ್ಲಿ ಪ್ರವಾಸಕ್ಕೆ ಕೈಗೊಂಡಂಥ ಸಂದರ್ಭದಲ್ಲಿ 15 ದಿನಗಳ ಹಿಂದೆ ಎಲ್ಲೋ ಒಂದು ಕಡೆ ರೈತರು ಬೆಳೆದಂಥ ದಾವಣಗೆರೆ, ಹುಬ್ಳಿ, ರಾಯಚೂರು, ಆ ಕಡೆ ಆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟು ಎಷ್ಟು ಈ ರೈತ ಇವತ್ತು ಬೆಳೆದಂಥ ಬೆಳೆಗಳು ಇವತ್ತು ಈರುಳ್ಳಿ ಇವತ್ತು ಕ್ವಿಂಟಾಲ್ಗಟ್ಟಲೆ ಇವತ್ತು ರೋಡಲ್ಲಿ ಚೆಲ್ತಿದ್ದಾನೆ. ಎಲ್ಲಿ ಇವತ್ತು ದಲ್ಲಾಳಿಗಳು ಇವತ್ತು ಮಾರ್ಕೆಟಲ್ಲಿ ಒಂದಕ್ಕೂ ಡಬಲ್ ರೈತರ ಮೇಲೆ ಹೊರೆ ಹಾಕಿ ಅದನ್ನು ತೆಗೆದುಕೊಂಡೋಗಿ ಅದಕ್ಕೆ ಅತಿ ಹೆಚ್ಚು ದುಬಾರಿಯಾಗಿ ಮಾರಾಟವನ್ನು ಮಾಡ್ತಿದ್ದಾರೆ. ಇವತ್ತು ದೊಡ್ಡ ದೊಡ್ಡ ಹೋಟೆಲ್ಗಳು, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳು, ದೊಡ್ಡ ದೊಡ್ಡ IT BTಗಳಿಗೆ ಎಷ್ಟು ಸಪ್ಲೈ ಮಾಡ್ತಿದ್ದಾರೆ ಇವತ್ತು, ಎಷ್ಟು ಬ್ರೋಕರ್ಗಳು, ಇವತ್ತು ಮಧ್ಯವರ್ತಿಗಳ ಆಕಾರದಿಂದ ಇವತ್ತು ರೈತ ಇವತ್ತು ಬೀದಿಗೆ ಬೀಳುವಂಥ ಸಂದರ್ಭ ಆಗಿದೆ. ರೈತನಿಗೆ ಅನ್ಯಾಯ ಅನ್ಯಾಯ. ಇವತ್ತು ಸರ್ಕಾರಗಳ ಕ್ರಮವನ್ನು ಖಂಡಿಸ್ತಿದ್ದೀನಿ. ಎಲ್ಲೋ ಒಂದು ಕಡೆ ಇವತ್ತು ಸರ್ಕಾರಗಳು ಪ್ರಮಾಣ ವಚನ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ರೈತರನ್ನ ಹಣ ಸಾಲ ಮುಕ್ತರನ್ನಾಗಿ ಮಾಡ್ತೀವಿ, ವಿದ್ಯುತ್ತನ್ನು ಕಡಿತಗೊಳಿಸ್ತೀವಿ ಪಂಪ್ಸೆಟ್ಗಳಿಗೆ, ಮತ್ತು ಹಾಗೆ ರೈತರ ಮೇಲೆ ಪ್ರಮಾಣ ವಚನ ತಗೋತೀವಿ, ರೈತರಿಂದನೇ ನಾವೆಲ್ಲ, ರೈತರಿಲ್ಲದೆ ನಾವೇನು ಇಲ್ಲ ಅಂತ ಹೇಳ್ಕೊಂಡು ಬರುವಂಥ ಸರ್ಕಾರಗಳು ಎಲ್ಲೋ ಒಂದು ಕಡೆ ಅವರ ಕ್ರಮಗಳು, ಅವರ ಒಂದು ರಾಜನೀತಿಗಳು, ಅವರ ಒಂದು ರಾಜತಾಂತ್ರಿಕತೆಗಳು ಎಲ್ಲ ಒಂದು ಕಡೆ ಕಾನೂನಿನ ಒಂದು ಚೌಕಟ್ಟಲ್ಲಿ ಇವತ್ತು ಅಂಬೇಡ್ಕರ್ ಕಟ್ಟಿರುವಂಥ ಸಂವಿಧಾನದಲ್ಲಿ ಇವತ್ತು ಅವರು ಬರೆದಂಥ ಒಂದು ಈ ಬರವಣಿಗೆಯಲ್ಲಿರುವಂಥ ಆ ಸಂವಿಧಾನ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ರಾಜಕಾರಣಿಗಳಿಂದ ಎಲ್ಲೋ ಒಂದು ಕಡೆ ನಶಿಸಿ ಹೋಗ್ತಿದೆ. ಎಲ್ಲೋ ಕೃಷಿ ಮಂತ್ರಿಗಳು ಏನು ಮಾಡ್ತಿದ್ದೀರಾ? ಬನ್ನಿ ಉತ್ತರ ಕರ್ನಾಟಕ ಭಾಗಕ್ಕೆ ಬನ್ನಿ, ಅಲ್ಲಿ ರೈತರ ಸಮಸ್ಯೆಗಳನ್ನ ಕೇಳೋಕೆ ಬನ್ನಿ. ರೈತರು ಏನು ಬೆಳೆದಂಥ ಬೆಳೆಗಳಿಗೆ ಯಾಕೆ ಸೂಕ್ತ ಬೆಲೆ ಇಲ್ಲ? ನೀವು ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡ್ರೆ ಏನು ಪರಿಸ್ಥಿತಿ? ಬನ್ನಿ ಉತ್ತರ ಕರ್ನಾಟಕ ಭಾಗಕ್ಕೆ ಬನ್ನಿ, ಆ ರೈತರಿಗೆ ಚರ್ಚೆ ಮಾಡಿ, ರೈತರ ಮುಖಾಮುಖಿ ಚರ್ಚೆ ಮಾಡಿ, ಅವ್ರು ಬೆಳೆದಂಥ ಬೆಳೆಗೆ ನೇರವಾಗಿ ನೇರವಾಗಿ ಕೂತ್ಕೊಂಡು ದಲ್ಲಾಳಿಗಳನ್ನ ಬಿಟ್ಟು ನೇರವಾಗಿ ಸರ್ಕಾರನೇ ಖರೀದಿ ಮಾಡಿ, ಸರ್ಕಾರನೇ ಖರೀದಿ ಮಾಡಿ ಹೊರ ರಾಜ್ಯಗಳಿಗೆ ರಫ್ತುಗಳನ್ನ ಮಾಡಿ, ಇವತ್ತು ಆಮದು ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡ್ಕೊಳ್ಳಿ. ಎಲ್ಲ ಒಂದು ಕಡೆ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಆಗ್ತಿರುವಂಥ ಹೊರ ರಾಜ್ಯಗಳಲ್ಲಿ ಬರುವಂಥದ್ದು ಈರುಳ್ಳಿಗಳು ನಮ್ಮ ರಾಜ್ಯಕ್ಕೆ ಲಗ್ಗೆಗಳು ಇಟ್ಕೊಂಡು ನಮ್ಮ ರೈತರಿಗೆ ಇವತ್ತು ಅನ್ಯಾಯಗಳಾಗ್ತಿದೆ. ಎಷ್ಟೆಷ್ಟು ಸಮಸ್ಯೆಗಳಿದೆ, ಅದನ್ನ ಬಗೆಹರಿಸಿ. ಇವತ್ತು ಈರುಳ್ಳಿ ಬೆಳೆ ಒಂದು ವ್ಯವಸ್ಥೆ ಆದರೆ ನಮ್ಮ ರೈತನಿಗೆ ಅವನ ಗೋಳು ಕೇಳುವನಂತ ಯಾರು? ಇವತ್ತು ರೈತ ಸಾವಿರಾರು ದುಡ್ಡು ಖರ್ಚು ಮಾಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಕುಂಟಾಲ್ಗಟ್ಟಲೆ ಬೆಳೆದು ಇವತ್ತು ರೈತ ಎಲ್ಲಿಗೆ ಹೋಗಬೇಕು? ರೈತ ಬೀದಿ ಪಾಲಾಗಬೇಕಾ? ಹೇಳಿ ಕೃಷಿ ಮಂತ್ರಿಗಳೇ, ಏನಾಗ್ತಿದೆ ಇವತ್ತು ಸಮಾಜದಲ್ಲಿ, ರಾಜ್ಯದಲ್ಲಿ? ನೀವು ಚುನಾವಣೆಯ ಸಂದರ್ಭದಲ್ಲಿ ರೈತರ ಮೇಲೆ ಪ್ರಮಾಣ ವಚನ ತಗೋತೀರಾ, ಚುನಾವಣೆ ಸಂದರ್ಭದಲ್ಲಿ ರೈತರು ಮನೆ ಬಾಗಿಲು ಹೋಗ್ತೀರಾ, ರೈತನನ್ನು ರಕ್ಷಣೆ ಮಾಡ್ತೀರಿ, ರೈತನ ಆತ್ಮಹತ್ಯೆ ನಿಲ್ಲಿಸ್ತೀವಿ, ರೈತನನ್ನಾಗೆ ಉಪಯೋಗ ಆಗುವಂಥ ವ್ಯವಸ್ಥೆ ತರ್ತೀವಿ, ನಮ್ಮ ಸರ್ಕಾರ ಬಂದರೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ ರೈತರಿಗೆ ಕೊಡಬಾರ್ದು ಆಶ್ವಾಸನೆಗಳೆಲ್ಲ ಕೊಟ್ಟು ಇವತ್ತು ಎಲ್ಲಿ ಕೂತಿದ್ದೀರಾ? ಇವತ್ತು ವಿಧಾನಸೌಧದಲ್ಲಿ ಕೂತಿದ್ದೀರಾ? ಬನ್ನಿ, ಉತ್ತರ ಕರ್ನಾಟಕ ಭಾಗದ ರೈತರ ಒಂದು ಭೂಮಿಗಳಿಗೆ ಬನ್ನಿ, ನಿಮ್ಮ ಒಂದು ಸರ್ಕಾರವನ್ನು ತೆಗೆದುಕೊಂಡು ಬನ್ನಿ. ಇಲ್ಲಿ ಸಮಸ್ಯೆಗಳೇನಿದೆ ಅದನ್ನ ತಿಳುವಳಿಕೆ ಸರ್ಕಾರವನ್ನು ಇಡೀ ಸರ್ಕಾರ ಬಂದು ಅಲ್ಲಿನ ರೈತರ ಕ್ರಮಗಳನ್ನ ನೋಡಿ, ಅಲ್ಲಿ ರೈತ ಯಾವ ಪರಿಸ್ಥಿತಿಯಲ್ಲಿ ಚಿಂತಾಜನಕವಾಗಿದ್ದಾನೆ, ರೈತ ಯಾವ ರೀತಿ ಐಸಿಯುಲಿದ್ದಾನೆ, ರೈತನ ಪರಿಸ್ಥಿತಿ ಏನಾಗ್ತಿದೆ ಇವತ್ತು, ರೈತನ ಬೆಳೆ ಏನಾಗ್ತಿದೆ ಇವತ್ತು, ರೈತನ ಫಲವತ್ತಾದ ಭೂಮಿ ಏನಾಗ್ತಿದೆ ಇವತ್ತು, ರೈತನಿಗೆ ಎಲ್ಲ ಕಡೆಯೂ ಮೋಸ ಮೋಸ. ಒಂದು ಕಡೆ ನೀರಿಲ್ಲ, ಒಂದು ಕಡೆ ವಿದ್ಯುತ್ ಇಲ್ಲ, ಒಂದು ಕಡೆ ಹಣದ ವ್ಯವಸ್ಥೆ ಇಲ್ಲ, ತೆಗೆದುಕೊಂಡಾದ ಸಾಲಗೆ ಬ್ಯಾಂಕ್ಗಳ ಅಧಿಕಾರಿಗಳಿಂದ ಕಿರುಕುಳ, ಎಷ್ಟೆಷ್ಟು ಸಮಸ್ಯೆಗಳಿದೆ, ಎಲ್ಲವನ್ನು ಫೇಸ್ ಮಾಡಿಕೊಂಡು ಬೆಳೆದಂಥ ಇವತ್ತು ರೈತ ಈರುಳ್ಳಿ ಎಲ್ಲೋ ಒಂದು ಕಡೆ ಅವನ ಗೋಳನ್ನು ಕೇಳುವಂಥ ಪರಿಸ್ಥಿತಿ ನಾನು ಎಲ್ಲೋ ಒಂದು ಕಡೆ ನನಗೆ ನೋವಾಯಿತು. ಎಲ್ಲೋ ಒಂದು ಕಡೆ ಈ ವಿಡಿಯೋನ ಇಡೀ ಒಂದು ಕೃಷಿ ಮಂತ್ರಿಗೆ ತಲುಪುವರೆಗೂ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಇವತ್ತು ರೈತ ರಕ್ಷಣೆ ಆದರೆ ದೇಶ ಉದ್ಧಾರ ಆಗುತ್ತೆ. ಇವತ್ತು ಸೈನಿಕಗೆ ಗಡಿ ಕಾಯ್ತನಾಗ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ರೈತನು ಮುಖ್ಯ ಅಂತೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ಎಲ್ಲರೂ ಒಳ್ಳೇದಾಗಲಿ. ಈ ವಿಡಿಯೋ ಉದ್ದೇಶ ಇಷ್ಟೇ, ಇವತ್ತು ರೈತನ ರಕ್ಷಣೆ ಆಗಬೇಕು, ರೈತ ಬೆಳೆದಿರುವಂಥ ಬೆಳೆಗೆ ಸೂಕ್ತ ಬೆಲೆ ಕೊಡಬೇಕು, ಸರ್ಕಾರ ನಿಗದಿ ಮಾಡಬೇಕು. ರೈತರು ಇವತ್ತು ಏನು ಅವರ ಒಂದು ಫಲವತ್ತಾದ ಭೂಮಿಗೆ ನೀರಾವರಿಯನ್ನು ಕೊಡುವಂಥದ್ದಲ್ಲಿ ಕೆರೆ ಕಟ್ಟವನ್ನು ತುಂಬಿಸಬೇಕು, ಹೂಳೆತ್ತಿಸಬೇಕು, ಮತ್ತು ರೈತನ ಜೀವನ ಹಸನಾಗಿಸ್ಬೇಕು, ರೈತನ ಬೆಳೆಗೆ ಸೂಕ್ತವಾದಂಥ ಬೆಲೆನ ಕಟ್ಕೊಡ್ಬೇಕು, ಅವನ ಆತ್ಮಹತ್ಯೆಗೆ ಆಗದಂಥ ಶರಣಾಗುವಂಥ ಅವನ ಕುಟುಂಬ ರಕ್ಷಣೆ ಮಾಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತಾ ಮಾನ್ಯ ಕೃಷಿ ಮಂತ್ರಿಗಳಲ್ಲಿ ವಿನಂತಿ ಮಾಡ್ತಿದ್ದೀನಿ. ಬನ್ನಿ, ಉತ್ತರ ಕರ್ನಾಟಕ ಭಾಗಕ್ಕೆ ಬನ್ನಿ, ಅಲ್ಲಿನ ಸಮಸ್ಯೆಯನ್ನು ಅರಿರಿ, ಸರ್ಕಾರವನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.